ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮೋದಿ ಮಲೇಷಿಯಾ ಪ್ರಧಾನಿ ಭೇಟಿ, ಎಂಟು ಮಹತ್ವದ ಒಪ್ಪಂದ. ವೈದ್ಯರ ರಕ್ಷಣೆಗೆ ಕಾರ್ಯಪಡೆ, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ, ಹತ್ತು ಸದಸ್ಯರ ಟಾಸ್ಕ್ ಫೋರ್ಸ್ ರಚನೆ. ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ, ಸಿಎಂ. ಸೆಪ್ಟೆಂಬರ್ ಒಂದಕ್ಕೆ ಸಿಇಟಿ ನೀಟ್ ಸೀಟು ಹಂಚಿಕೆ ಫಲಿತಾಂಶ, ವೈದ್ಯಕೀಯ ಪ್ರವೇಶ ಆಪ್ಷನ್ ಎಂಟ್ರಿ ಆರಂಭ. ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಯುಎಇಗೆ ಸ್ಥಳಾಂತರ, ಬಾಂಗ್ಲಾದಲ್ಲಿ ಹಿಂಸಾಚಾರ ಹಿನ್ನೆಲೆ ಅಕ್ಟೋಬರ್ ಮೂರರಿಂದ ಇಪ್ಪತ್ತರವರೆಗೂ ಟೂರ್ನಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪೌಷ್ಟಿಕ ಆಹಾರಕ್ಕಾಗಿ ಜನಪೋಷಣ ಕೇಂದ್ರ, ಪ್ರಹ್ಲಾದ್ ಜೋಶಿ ಚಾಲನೆ, ಪ್ರಾಯೋಗಿಕವಾಗಿ ನಾಲ್ಕು ರಾಜ್ಯಗಳ ಅರವತ್ತು ಕಡೆ ಆರಂಭ. ಬಿಎಲ್ಒ ತಂತ್ರಾಂಶದ ಮೂಲಕ ಮನೆ ಮನೆ ಸಮೀಕ್ಷೆ, ಮತದಾರರ ಪಟ್ಟಿ ಪರಿಷ್ಕರಣೆ, ಬಿಬಿಎಂಪಿ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿಕೆ. ಮಗು ದತ್ತು ಪಡೆಯುವ ನಿಯಮ ಸಡಿಲಿಕೆ. ತಿಂಗಳೊಳಗೆ ಬರಲಿದೆ ಕಾವೇರಿ ಐದನೇ ಹಂತದ ನೀರು, ಸೆಪ್ಟೆಂಬರ್ ಎರಡನೇ ವಾರದಲ್ಲಿ ಯೋಜನೆಗೆ ಚಾಲನೆ ಸಿಗುವ ಸಾಧ್ಯತೆ. ರಾಜ್ಯದಲ್ಲಿ ಬಿರುಸು ಮಳೆ, ನಾಳೆಯಿಂದ ಒಳನಾಡಲ್ಲಿ ಕ್ಷೀಣ ಸಾಧ್ಯತೆ.